ನೋಡಿ, ಈಗ ಸಂಜೋತಾ ಎಕ್ಸ್ಪ್ರೆಸ್ಸಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಆಯಿತಾ?
ಹ್ಞೂ
ನೀವು ಗುಜರಾತ್ ರೈಟ್ಸ್ ಆಯಿತು, ಬಾಂಬೆ ರೈಟ್ಸ್ ಆಯಿತು. ಆ ಜಸ್ಟಿಸ್ ಶ್ರೀಕೃಷ್ಣ ಅವರದ್ದು ರಿಪೋರ್ಟ್ ತೆಗೆದು ನೋಡಿ, ಇಲ್ಲದೆ ಲಿಬರಾನ್ ಕಮಿಷನ್ದು ರಿಪೋರ್ಟ್ ತೆಗೆದು ನೋಡಿ, ಎಲ್ಲೆಲ್ಲಿ ಕೋಮು ಗಲಭೆಗಳಾಗಿದೆ ಅದರ ರಿಪೋರ್ಟ್ ತಗೊಳ್ಳೋದು ನೋಡಿ. ಆಗ ಅದರಲ್ಲಿ ಆರ್ ಎಸ್ ಎಸ್ನ ಪಾತ್ರ ಏನಂತ ಗೊತ್ತಿದೆ. ಆರ್ ಎಸ್ ಎಸ್ ಹೇಗೆ ಈ ಎಳೆಯ ಪ್ರಾಯದಲ್ಲಿರುವ ವಿದ್ಯಾರ್ಥಿಗಳ ತಲೆ ಕೆಡಿಸಿ ಅವರನ್ನು ಇದಕ್ಕೆ ಅಣಿಗೊಳಿಸ್ತಾರೆ ಎನ್ನುವುದು ಅದರಲ್ಲಿ ಎಲ್ಲೋ ಇದೆ, ನಮ್ಮ ನಮಗೆಲ್ಲ ಗೊತ್ತಿದೆ. ಈಗ ನೋಡಿ, ನಿಮಗೆ ಅದಕ್ಕೆ ಅವರು ಒಂದು ಅದು ಒಂಥರ ಅರೆ ಸೈನಿಕರ ಥರ ಅವರನ್ನು ರೆಡಿ ಮಾಡ್ತಾರೆ ಇವರು. ಅದೇ ಉದ್ದೇಶ. ನಾನು ಅದಕ್ಕೆ ಅಲ್ಲಿಂದೇ ಶುರು ಮಾಡಿದ್ದೆ. ಅವರದ್ದು ಉದ್ದೇಶ, ಹೆಡ್ಗೇವಾರದ್ದು ಉದ್ದೇಶ, ಮುಂಜೆದ್ದು ಉದ್ದೇಶ, ಗೋಲ್ವಾಲ್ಕರದ್ದು ಉದ್ದೇಶನೇ ಹಿಂದೂ ಸಂಘಟನೆಗಾಗಿ ಒಂದು ಸೇನೆಯನ್ನು ಕಟ್ಟಬೇಕು ಅಂತ. ಆ ಸೇನೆ ಯಾರನ್ನು ಕಟ್ಟಬೇಕು? ಮೆಜಾರಿಟಿ ಇರೋದು ಶೂದ್ರರೇ.
ಹ್ಞೂ
ಅವರು ಅವರನ್ನು ಅದು ಇಟ್ಕೊಂಡು ಕಟ್ಟಬೇಕು ಅವರನ್ನು. ಈಗ ನೀವು ಅದು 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 ಆ ರೀತಿ ಟ್ರೈನಿಂಗ್ ಪಡೆದವರು ಸುಮ್ಮನೆ ಇರ್ತಾರೆ ಅವರು?
ಅಲ್ಲ, ಗೆದ್ದರೆ ಆರ್ ಎಸ್ ಎಸ್, ಸೋತ್ರೆ ಸೋತ್ರೆ ಸತ್ರೆ ಹ್ಞೂ ಹ್ಞೂ
ಆರೋದು ಸೋತ್ರೆ ಇವರು ಜೈಲಿ ಜೈಲಿಗೆ ಫಲಾನುಭವಿಗಳು ಇವರು, ವಿಕ್ಟಿಮ್ಗಳು ಅವರು, ಆಯಿತಾ? ಕಾಲಾಳುಗಳು ಅವರು, ಎಲ್ಲರೂ ಕಾಲಾಳುಗಳು. ಈಗ ನೀವು ಈ ಈ ಇಡೀ ಪ್ರಪಂಚದಲ್ಲಿ ಎಷ್ಟೊಂದು ದೊರೆಗಳು ಯುದ್ಧ ನಡೆಸಿದ್ದಾರೆ, ಅಲ್ಲಿ ಸತ್ತ ಸೈನಿಕರನ್ನು ಯಾರು ನೆನಪಿಟ್ಕೊಳ್ತಾರೆ? ಗೆದ್ದ ಅರಸನನ್ನು ಮಾತ್ರ ನೆನಪಿಟ್ಕೊಳ್ತಾರೆ ಅಲ್ವಾ?
ಹ್ಞೂ
ಅದೇ ರೀತಿ ಇಲ್ಲಿ ಯಾರ್ಯಾರ ಬಲಿ. ಈಗ ನೀವು ಇನ್ನೊಂದು ಏನಂದರೆ, ಇವರು ಶಾಖೆಗಳನ್ನು ನಡೆಸ್ತಾರಲ್ಲ, ಎಲ್ಲರೂ ಅದನ್ನೇ ಕೇಳೋದು, ಇವರು ಮಕ್ಕಳನ್ನು ಯಾಕೆ ಕಳಿಸೋದಿಲ್ಲ ಅಂತ.
ಹ್ಞೂ.
ಮಕ್ಕಳನ್ನು ಕಳಿಸ್ಬೇಕಲ್ಲ, ಅವರಿಗೆ ಅವರ ಅವರ ಚಾರಿತ್ರ್ಯ ನಿರ್ಮಾಣ ಆಗೋದು ಬೇಡವಾ? ಈಗ ಇಲ್ಲಿ ಒಳ್ಳೆಯದನ್ನೇ ಅವರು ಹೇಳ್ಕೊಡೋದಿದ್ರೆ, ದೇಶಭಕ್ತಿಯನ್ನೇ ಹೇಳ್ಕೊಡೋದಿದ್ರೆ, ಈ ದೇಶದ ಪರಂಪರೆ, ಇತಿಹಾಸ, ಪುರಾಣ ಅವರಿಗೆ ಅಷ್ಟೇ ನೀವು ಪಾಠ ಮಾಡೋದಿದ್ರೆ, ನಿಮ್ಮ ಮಕ್ಕಳಿಗೆ ಅದು ಬೇಡವಾ? ಅವರು ಅವ್ರ ಚರಿತ್ರೆಹೀನರಾಗಿರ್ಬೇಕು ಅವರು. ಬರೀ ಶೂದ್ರರ ಮಕ್ಕಳು, ಬಡವರ ಮಕ್ಕಳು, ದುರ್ಬಲರ ವರ್ಗದ ಮಕ್ಕಳನ್ನೇ ಯಾಕೆ ನೀವು ಅದೇ ಅಲ್ಲಿ ತಗೊಂಡು ಬಂದು ಮಾಡ್ತೀರಿ?